ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಹಸಿ ಅವರೆಕಾಳು ಬಟಾಣಿ ತರಕಾರಿ ಬಳಸಿ sambar ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಕುಕ್ಕರ್ ತಗೊಳ್ಳೋಣ. ಕುಕ್ಕರ್ಗೆ ನಾನು ರೆಡಿ ಮಾಡಿದ್ದಂಥ ಅವರೆಕಾಳು ಮತ್ತು ಹಸಿ ಬಟಾಣಿ ತೊಳೆದ್ಬಿಟ್ಟಿಟ್ಟಿದ್ದೆ. ಒಂದು ಬೌಲ್ ಆಗೋವಷ್ಟು ಹಾಕಿದ್ದೀನಿ ನೋಡಿ. ತರಕಾರಿ ನಾನೆಲ್ಲ ತರಕಾರಿ ತಗೊಂಡಿದ್ದೀನಿ. ಹೀರೆಕಾಯಿ, ಆಲೂಗೆಡ್ಡೆ, ಕ್ಯಾರೆಟು, ಬದನೆಕಾಯಿ, ಬೀನ್ಸು, ಇಷ್ಟು ತರಕಾರಿ ತಗೊಂಡಿದ್ದೀನಿ. ಎಲ್ಲ ತರಕಾರಿನೂ ಮಿಕ್ಸ್ ಹಾಕಿದ್ದೀನಿ ಇವತ್ತು. ಹಾಗಾಗಿ ತರಕಾರಿ ಎಲ್ಲ ಮನೆಗಿತ್ತಲ್ವ, ಎಲ್ಲ ತರಕಾರಿ ಬಳಸಿ ಅವರೆಕಾಳು ಮತ್ತು ಹಸಿ ಬಟಾಣಿ ಹಾಕಿ sambar ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ತರಕಾರಿ ತೊಳೆದ್ಬಿಟ್ಟು ಹಾಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ತರಕಾರಿ ಜೊತೆನೆ ಕಾಳು ಜೊತೆನೆ ಬೇಯಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಡ, ಸ್ವಲ್ಪ ಹಾಕೋಣ. ಆಗ ಟೇಸ್ಟು ಮತ್ತು ಕಲರ್ ಎರಡೂ ಚೆನ್ನಾಗಿರುತ್ತೆ. ಹಾಗಾಗಿ ಕಾಳು ತರಕಾರಿ ಬೇಯಬೇಕಾದ್ರೆ ಹಾಕ್ಬಿಟ್ಟು ನೀರು ಹಾಕಿ, ನೀರು ಅಷ್ಟೇ ಕಾಳು ಮತ್ತು ತರಕಾರಿ ಮುಳುಗೋವಷ್ಟು ನೀರು ಹಾಕಿ, ಇದೇ ನೀರೇ ಸಾಕಾಗುತ್ತೆ, ಮತ್ತೆ ನೀರು ಬೇಕಾಗಲ್ಲ ನಮಗೆ. ಹಾಗಾಗಿ ಒಂದು ಚೊಂಬು ನೀರು ಹಾಕಿದ್ದೀನಿ. ಇವಾಗ ಒಂದು ಕುಕ್ಕರು ವಿಸಿಲ್ ಹೊಡ್ಸ್ಕೊಬರೋಣ. ಸ್ಟವ್ ಆನ್ ಮಾಡಿ ಒಂದು ವಿಸಿಲ್ ಹೊಡ್ಸಿದ್ರೆ ಸಾಕು, ಜಾಸ್ತಿ ಏನು ಹೊಡ್ಸೋದು ಬೇಕಾಗಲ್ಲ. ಹಸಿ ಕಾಳು ಹಸಿ ತರಕಾರಿ ಅಲ್ವ, ಬೇಗ ಬೇಯುತ್ತೆ. ಹಾಗಾಗಿ ಒಂದು ವಿಸಿಲ್ ಮಾತ್ರ ಹೊಡೆಸ್ತಿದ್ದೀನಿ. ಒಂದು ಜಾರ್ ತಗೊಳ್ಳೋಣ. ಆ ಕಡೆ ತರಕಾರಿ ಬೇಯೋಷ್ಟೊತ್ತಿಗೆ ಒಂದು ಜಾರ್ಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕೋಣ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತೀನಿ ಸ್ವಲ್ಪ, ಹಾಗಾಗಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ನೀವು ಬೇಕಾದ್ರೆ ಇನ್ನೂ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕೋಬಹುದು. ನೋಡಿ, ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ರುಬ್ಬೋದಕ್ಕೆ ಒಂದು 4 ಮೀಡಿಯಮ್ ಸೈಜ್ ಟೊಮೆಟೊ ತಗೊಂಡಿದ್ದೆ, ಅದು 4 ಭಾಗ ಮಾಡಿದ್ದೀನಿ, ಹಾಕ್ತಾಯಿದ್ದೀನಿ ನೋಡಿ. ಒಂದು ಈರುಳ್ಳಿ ತಗೊಂಡಿದ್ದೀನಿ ರುಬ್ಬೋದಕ್ಕೋಸ್ಕರ, ಹಚ್ಚಿ ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿರು ತೆಂಗಿನಕಾಯಿ ಒಂದು ಬೌಲಷ್ಟು, ಹುಣಸೆಹಣ್ಣು ಸ್ವಲ್ಪ ಹಾಕೋಣ. ನಾನು ಆಲ್ರೆಡಿ ಟೊಮೆಟೊ ಹಾಕಿರೋದ್ರಿಂದ ಹುಣಸೆಹಣ್ಣು ಸ್ವಲ್ಪ ಹಾಕ್ತೀನಿ ಟೇಸ್ಟ್ಗೋಸ್ಕರ. ಧನಿಯಾ ಪೌಡರ್ ನಾನು ಒಂದು 1/4 ಕೆ ಜಿಗಿಂತ ಜಾಸ್ತಿ ಕಾಳು ತಗೊಂಡಿದ್ದೀನಿ, 1/4 ಕೆ ಜಿಗಿಂತ ಜಾಸ್ತಿ ತರಕಾರಿ ತಗೊಂಡಿದ್ದೀನಿ. ಆದ್ದರಿಂದ ನಾನು 4 ಸ್ಪೂನು ಧನಿಯಾ ಪೌಡರ್ ಹಾಕ್ತಿದ್ದೀನಿ ನೋಡಿ. ಅಚ್ಚ ಖಾರದ ಪುಡಿ ಅದು ನಾನು 1 ಟೀ ಸ್ಪೂನು ಮತ್ತು ಸ್ವಲ್ಪ ಹಾಕ್ತಾಯಿದ್ದೀನಿ, ಅಂದರೆ 1.25 ಟೀ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ಖಾರ ಇರೋದ್ರಿಂದ ನಾನು ಕಮ್ಮಿ ಹಾಕ್ತಾಯಿದ್ದೀನಿ. ಕುಕ್ಕರು ಏರೋಗಿದೆ ನೋಡಿ, ಒಂದು ವಿಸಿಲ್ ಬಂದು ಈಗ ಓಪನ್ ಮಾಡೋಣ ಕುಕ್ಕರ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿತ್ತು ತರಕಾರಿ ಮತ್ತು ಕಾಳು ಒಂದೇ ವಿಸಿಲ್ಗೆ.
ಈಗ ಸ್ವಲ್ಪ ಇದರಲ್ಲಿ ಬೆಂದಿರೋಂಥ ಕಾಳು ತಗೊಳ್ಳೋಣ ರುಬ್ಬೋದಕ್ಕೆ. ತುಂಬ ಚೆನ್ನಾಗಿರುತ್ತೆ sambar, ಥಿಕ್ನೆಸ್ ಬರುತ್ತೆ. ಹಂಗಾಗಿ ಸ್ವಲ್ಪ ಅವರೆಕಾಳು ಹಾಕಿ ರುಬ್ಬೋಣ. ಈಗ ಕಾಳು ಹಾಕಿದ್ದೀನಿ, ಸ್ವಲ್ಪ ನೀರು ಹಾಕೋಣ ರುಬ್ಬೋದಕ್ಕೆ. ಸ್ವಲ್ಪ ಜಾಸ್ತಿ ಏನು ಬೇಡ, ಅಷ್ಟು ನೀರು, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ರುಬ್ಕೊಬರೋಣ. ರುಬ್ಬಿರುವಂಥ ಮಸಾಲೆ ರೆಡಿಯಾಗಿದೆ ನೋಡಿ. ಎಷ್ಟು ನೀಟಾಗಿ ನುಣ್ಣು ರುಬ್ಕೋಬೇಕು. ಈ ಥರ ನುಣ್ಣು ರುಬ್ಕೊಂಡ್ರೆ ಮಸಾಲೆ ರೆಡಿಯಾಗುತ್ತೆ. ಈಗ ಬನ್ನಿ, ಬೆಂದಿರೋಂಥ ಕಾಳು ಜೊತೆ ತರಕಾರಿ ಜೊತೆ ಮಸಾಲೆ ಹಾಕೋಣ. ನೋಡಿ, ಅದೇ ನೀರಿರುತ್ತೆ, ಬೇರೆ ನೀರು ಹಾಕಿಲ್ಲ ನಾನು. ಹಂಗಾಗಿ ಮಸಾಲೆ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದರೆ sambar. ತಿನ್ನಬೇಕು ತಿನ್ನಬೇಕು ಇನ್ನೂ ಒಂಚೂರು ಅನ್ನಿಸ್ತಾ ಇರ್ತೈತೆ. ಹಾಗಾಗಿ ನಾನು ಇವತ್ತು ಕಾಳು ಎಲ್ಲ ಹಾಕಿ ರುಬ್ಬಿ sambar ಮಾಡ್ತಾಯಿದ್ದೀನಿ. ತರಕಾರಿ sambar ತುಂಬ ಟೇಸ್ಟಾಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ, ಕಾಳು ಜೊತೆ ತರಕಾರಿ ಜೊತೆ ರುಬ್ಬಿರುವಂಥ ಮಸಾಲೆ ಎಲ್ಲ ಮಿಕ್ಸ್ ಮಾಡೋಣ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಯ್ತು ಎಲ್ಲನ. ಒಂದೆರಡು ನಿಮಿಷ ಕುದಿಯೋಕೆ ಬಿಡೋಣ ಉಪ್ಪು ಹಾಕಿ. ಈಗ ಉಪ್ಪು ಹಾಕೋಣ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ. ನನ್ನ ಕೈಯಲ್ಲಿ ಅಳತೆಯಲ್ಲೇ ಹಾಕ್ತೀನಿ ಉಪ್ಪು, ಹಂಗಾಗಿ ನೀವು ಸ್ಪೂನಾಗ ಹಾಕಂಗಿದ್ರೆ ಹಾಕಿ, ಇಲ್ಲ ಕೈಯಲ್ಲಿ ಹಾಕಂಗಿದ್ರೆ ಹಾಕಿ. ನಾನು ಯಾವಾಗಲೂ ಕೈಯಲ್ಲೇ ಹಾಕೋದು. ಉಪ್ಪು ಹಾಕಿದ ಮೇಲೆ ಒಂದು 5 ನಿಮಿಷ ಕುದೀಲಿ ಚೆನ್ನಾಗಿ sambar. ಉಪ್ಪು ಎಲ್ಲ ಮತ್ತು ಮಸಾಲೆ ಉಪ್ಪು ಎಲ್ಲ ಕಾಳಿಗೆ ತರಕಾರಿಗೆ ಹಿಡೀಲಿ. ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ ಬೇರೆ ಸೈಡ್. ಒಂದು ಕಡೆ sambar ಕುದೀತಾ ಇರುತ್ತೆ, ಅಷ್ಟೊತ್ತಿಗೆ ನಾವು ಈ ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ಎಣ್ಣೆ, ಏನು ಜಾಸ್ತಿ ಬೇಕಾಗಿಲ್ಲ ಸಾಂಬಾರಲ್ವ, ಹಂಗಾಗಿ ಸ್ವಲ್ಪ ಎಣ್ಣೆ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕೋಣ ಒಗ್ಗರಣೆಗೆ. ಸಾಸಿವೆ ಚಟಪಟ ಅನ್ನಲಿ. ಕರಿಬೇವು ಹಾಕೊಂಡಿದ್ದೆ ಒಗ್ಗರಣೆಗೆ, ಈರುಳ್ಳಿನೂ ಹಾಕೋಣ. ಎಲ್ಲ ಹಾಕ್ಬಿಟ್ಟು 1-2 ನಿಮಿಷ ಒಗ್ಗರಣೆ ಬಾಡಿಸೋಣ. ಒಗ್ಗರಣೆ ಚೆನ್ನಾಗಿ ಬಾಡಿಸಿದ್ದೀನಿ ನೋಡಿ. ಇವಾಗ ಒಗ್ಗರಣೆನೇ sambar ಜೊತೆ ಮಿಕ್ಸ್ ಮಾಡೋಣ. ನಾವು ಹಾಕಿರೋಂಥ ಕರಿಬೇವು, ಸಾಸಿವೆ ಮತ್ತು ಎಣ್ಣೆ, ಈರುಳ್ಳಿ ಎಲ್ಲ ಒಗ್ಗರಣೆ ಕೊಟ್ಟಿದ್ದೀವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಈಗ sambar. ತರಕಾರಿ ಜೊತೆ ಅವರೆಕಾಳು sambar ರೆಡಿ ನೋಡು. ಎಲ್ಲ ಮಿಕ್ಸ್ ಆಗಿದೆ. ಈಗೇನಿಲ್ಲ, ಅನ್ನ ಮಾಡ್ಕೊಂಡು ಬಿಸಿ ಬಿಸಿ ಅನ್ನ, ಮುದ್ದೆ, ಚಪಾತಿಗೆ, ದೋಸೆಗೆ ಯಾವುದಕ್ಕೆ ಬೇಕಾದ್ರೆ ಹಾಕೋಬೋದು. ಜಾಸ್ತಿ ನೀರು ಆಗಿಲ್ಲ, ಜಾಸ್ತಿ ಗಟ್ಟಿನಿಲ್ಲ, ಹಂಗಾಗಿ ತುಂಬ ಚೆನ್ನಾಗಿ ಬಂದಿದೆ sambar. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವೀಡಿಯೋಗಳು ನಿಮಗೆ ಬೇಗನೆ ತಲುಪುತ್ತೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಬಟನ್ನ ಒತ್ತಿ. ನಾವು ಹಾಕೋ ಎಲ್ಲ ಅಂಥ ವೀಡಿಯೋಗಳು ಫಸ್ಟೇ ನಿಮಗೆ ತಲುಪುತ್ತೆ ವೀಕ್ಷಕರೇ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಸರ್ವ್ ಮಾಡೋಣ. ಒಂದು 2 ನಿಮಿಷನೂ ಬೇಡ ಕುದಿಯೋದು. ಎಲ್ಲ ಚೆನ್ನಾಗಿ ತರಕಾರಿನೂ ಬೆಂದಿದೆ, ಕಾಳು ಬೆಂದಿದೆ. ಹಾಗಾಗಿ sambar ರೆಡಿಯಾಗಿದೆ. ಸರ್ವ್ ಮಾಡೋಣ ಈಗ. ನೋಡಿ ವೀಕ್ಷಕರೇ, ನಾನು ಮಾಡಿದಂಥ ಅವರೆಕಾಳು ತರಕಾರಿ ಬಳಸಿ ಮಾಡಿರುವಂಥ ಸಾಂಬಾರನ್ನ ಅನ್ನದ ಜೊತೆ ಸರ್ವ್ ಮಾಡಿದ್ದೀನಿ.